ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಆಲನ್ನು ನೋಟಿಫಿಕೇಷನ್ನ ಆನ್ ಮಾಡಿಕೊಂಡ್ರೆ ನನ್ನೆಲ್ಲ ವೀಡಿಯೋಗಳು ನಿಮಗೆ ಫಸ್ಟು ತಲುಪುತ್ತೆ. ಹಾಗೆ ನಾನಿವತ್ತು ವಿಶೇಷ ವಿಡಿಯೋದೊಂದಿಗೆ ಬಂದಿದ್ದೀನಿ. ಆ ವಿಡಿಯೋ ಏನು ಅಂತ ನೋಡಿ, ಒಂದು ದಿನ ಮಾಡುವ ಗುರುವಾರದ ವ್ರತ, ಹಾಗೆ ಗುರುವಾರ ರಾಘವೇಂದ್ರ ರಾಯರ ಪೂಜಾ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಇದು 7 ವಾರಗಳ ವ್ರತ ಕೂಡ ಇರುತ್ತೆ. ಅದನ್ನು ಮಾಡೋಕ್ಕಾಗಲ್ಲ ಅಂದವರು ಈ ಒಂದು ದಿನ ಗುರುವಾರದ ವ್ರತ ಕೂಡ ಮಾಡ್ಬೋದು. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗುರುವಾರದಂದು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ, ಪೂಜೆಯ ಸ್ಥಳದಲ್ಲಿ ರಂಗೋಲಿ ಕೂಡ ಹಾಕಿ, ಹಾಗೆ ರಂಗೋಲಿ ಮೇಲೆ ಮಣೆಯನ್ನು ಅಥವಾ ಪೂಜಾ ಟೇಬಲ್ಲಿಟ್ಟು ಅದರ ಮೇಲೆ ರಾಘವೇಂದ್ರ ರಾಯರ ಫೋಟೋ ಅಥವಾ ನಿಮ್ಮನೇಲಿ ವಿಗ್ರಹ ಇದ್ದರೆ ವಿಗ್ರಹ ಇಲ್ಲ ಫೋಟೋ ಇಡಿ. ಹಾಗೆ ರಾಘವೇಂದ್ರ ರಾಯರ ವಿಗ್ರಹ ಸ್ವಚ್ಛಗೊಳಿಸಿ ಬಳಿಕ ಶ್ರೀಗಂಧವನ್ನು ಹಚ್ಚಿ ವಿಗ್ರಹಕ್ಕೆ ಇಟ್ಟು ನಂತರ ರಾಘವೇಂದ್ರ ರಾಯರ ಫೋಟೋಗೆ ತುಳಸಿ ಹಾರ ಮತ್ತು ಹೂವಿನ ಹಾರವನ್ನು ಕೂಡ ಹಾಕಿ. ಹಾಗೆ ಪಾರಿಜಾತ ಹೂವು ಇದ್ದರೆ ತುಂಬ ಶ್ರೇಷ್ಠವಾದದ್ದು, ಅದನ್ನು ಕೂಡ ನೀವು ಪಾರಿಜಾತ ಹೂವನ್ನು ಬಳಸುವುದು ತುಂಬ ಒಳ್ಳೆಯದು. ಹಾಗೆ ತಾಜಾ ಹಣ್ಣುಗಳನ್ನು ಹಾಗೆ ತೆಂಗಿನಕಾಯನ್ನು ವೀಳ್ಯದೆಲೆ ಅರ್ಪಿಸಿ. ರಾಯರನ್ನು ಪೂಜಿಸುವ ಮುನ್ನ ವಿಘ್ನೇಶ್ವರನ ಪೂಜೆ ಮಾಡಿ. ಹಾಗೆ ರಾಯರ ಸೂತ್ರ ಮಂತ್ರವನ್ನು ಪಠಿಸಿ, ರಾಯರ ಅಷ್ಟೋತ್ತರ ಪಠಿಸ್ಕೊಂಡು ನೀವು ಪಾರಿಜಾತ ಹೂವು ತುಳಸಿಯನ್ನು ಹಾಕಿ ಅರ್ಚನೆ ಕೂಡ ಮಾಡಿ. ಹಾಗೆ ರಾಯರಿಗೆ ಧೂಪ ದೀಪ ಬೆಳಗಿ ನೈವೇದ್ಯವನ್ನು ಅರ್ಪಿಸಿ, ರವೆಯಿಂದ ಮಾಡಿದ ಸಿಹಿ ತಿಂಡಿ ಕೂಡ ಹಾಕಿ, ಇಲ್ಲಾಂದರೆ ಹೆಸರುಬೇಳೆ ಪಾಯಸ ಇದ್ದರೆ ಅದನ್ನು ಕೂಡ ಮಾಡ್ಬೋದು. ರಾಯರ ಮುಂದೆ 11 ಇಲ್ಲಾಂದರೆ 21 ಬತ್ತಿ ಅಂಗಡಿಯಲ್ಲಿ ಸಿಗುತ್ತೆ. 11 ಬತ್ತಿ ಇರೋದು ಇಲ್ಲಾಂದರೆ 21 ಬತ್ತಿ ಇರೋದು ಸಿಗುತ್ತೆ. ಅದಕ್ಕೆ ತುಪ್ಪ ಹಾಕ್ಬಿಟ್ಟು ತುಪ್ಪದ ದೀಪ ಹಚ್ಚಿ ನಿಮ್ಮ ಕೋರಿಕೆ ಏನಿದೆ ಅದನ್ನು ನೀವು ಸಲ್ಲಿಸಿ. ಹಾಗೆ ಗುರುವಾರ ದಿನ ನೀವು ವ್ರತ ಮಾಡ್ತಾಯಿದ್ದೀರಾ ಅಂದರೆ ದಯವಿಟ್ಟು ಉಪವಾಸ ಇದ್ದು ಈ ವ್ರತ ಮಾಡಬಹುದು. ಆ ಥರ ಉಪವಾಸ ಮಾಡೋಕ್ಕಾಗಲ್ಲ, ನಮಗೆ ಆಫೀಸ್ ಇದೆ, ಕೆಲಸ ಇದೆ ಅನ್ನೋರು ನೀವು ಹಣ್ಣು ಅಥವಾ ಹಾಲನ್ನು ಸೇವಿಸಿ ಕೂಡ ಈ ವ್ರತವನ್ನು ಮಾಡ್ಬೋದು. ಹಾಗೆ ರಾಯರ ನೀವು ಈ ಥರ ವ್ರತ ಮಾಡಿ ರಾಯರಿಗೆ ಪೂಜೆ ಸಲ್ಲಿಸಿ ನಿಮ್ಮ ಕಷ್ಟವನ್ನು ಹೇಳ್ಕೋಬಹುದು. ಹಾಗೆ ಇನ್ನು ಆ ಮಂತ್ರ ಹೇಳೋದಾದರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎಂಬ ಮಂತ್ರವನ್ನು 11 ಬಾರಿ ಇಲ್ಲಾಂದರೆ 21 ಬಾರಿ ಕೂಡ ಹೇಳ್ಬೋದು. ಅಷ್ಟು ದೊಡ್ಡದಾಗಲ್ಲ ನಮಗೆ ಅನ್ನೋರು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬುವ ಮಂತ್ರವನ್ನು ನೀವು ಪೂಜೆ ಸಮಯದಲ್ಲಿ 11 ಇಲ್ಲ ಅಂದರೆ 21 ಬಾರಿ ಹೇಳಬಹುದು. ಹಾಗೆ ನೀವು ಕಡಲೆಕಾಳು ಹಾರ ಕೂಡ ಹಾಕ್ಬೋದು ರಾಯರಿಗೆ. ಕಡಲೆಕಾಳನ್ನು ರಾತ್ರಿ ನೀರಲ್ಲಿ ನೆನೆಸಿ ಬೆಳಗ್ಗೆ ಹಾರ ಮಾಡಿ ರಾಯರ ಫೋಟೋಗೆ ನಿಮ್ಮ ಕಷ್ಟ ಏನಿದೆ ಅದನ್ನು ಹೇಳಿ ರಾಯರ ಫೋಟೋಗೆ ಹಾಕ್ಬಿಟ್ಟು ನಂತರ ಅದು ಒಂದಿನ ಗುರುವಾರ ಆದಮೇಲೆ ನೀವು ಅದನ್ನು ಕಸಕ್ಕಾಗಲಿ ಡಸ್ಟ್ಬಿನ್ಗಾಗಲಿ ಹಾಕಂಗಿಲ್ಲ. ಅದನ್ನು ನಿಮ್ಮ ಮನೆ ಹತ್ರ ಎಲ್ಲಾದರೂ ಹಸು ಇದ್ದರೆ ಹಸುಗೆ ಬಾಳೆಹಣ್ಣು ಮತ್ತು ನೀವು ಕಡಲೆಕಾಳು ಹಾರ ಹಾಕಿರ್ತೀವಲ್ವ, ಅದನ್ನು ದಾರ ತೆಗೆದ್ಬಿಟ್ಟು ಹಸುಗೆ ಕಡಲೆಕಾಳನ್ನು ತಿನ್ನಿಸ್ಬಿಡ್ಬಹುದು. ಹಾಗೆ ನೀವು ಪೂಜೆಗೆ ಅಂತ ನೈವೇದ್ಯ ಹಣ್ಣು ಎಲೆ ಅಡಿಕೆ ಎಲ್ಲ ಇಟ್ಟಿರ್ತೀರಲ್ವ, ಅದನ್ನು ಯಾರಾದರೂ ಮಕ್ಕಳಿಗೆ ಇಲ್ಲ ಅಂದರೆ ಯಾರಾದರೂ ಅನಾಥರು ಇರ್ತಾರಲ್ವ ಅವರಿಗಾದರೂ ಕೊಡ್ಬೋದು. ಫಸ್ಟು ಮನೇಲಿರೋರಿಗೆ ಪ್ರಸಾದ ರೂಪದಲ್ಲಿ ಕೊಡಿ, ನಂತರ ಯಾರಾದರೂ ಆಚೆ ಆಚೆ ಇರ್ತಾರಲ್ವ ಮಕ್ಕಳು ಅವ್ರಿಗೆ ಕೂಡ ನೀವು ಕೊಡಬಹುದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತಾ? ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಧನ್ಯವಾದಗಳು. Thank you so much ನನ್ನ ವಿಡಿಯೋ.